ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ ಹದಿನೇಳು. ಶಿವಭಕ್ತಾನುಕೂಲರು ಬಂಧುರ ಕೃಪಾಶೀಲರೂ ಆದ ತೋಂಟದಾರಿಯೇ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಶಿವಸುಖಾನಂದದೊಳು ಇರುತ್ತಿರಲು ನಾಗಸಮುದ್ರ ಗ್ರಾಮದ ಸದ್ಭಕ್ತರು ಬಂದು ಭಕ್ತಿಯಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಹಸ್ತದಲ್ಲಿ ವಿಭೂತಿಯನ್ನು ಪಿಡಿದು, ನಿರಾವರಣನೇ, ನಿರುಪಮನೆ, ಪಶುಪಾಶ ವಿಮೋಚನನೇ, ಸಿದ್ಧೇಶ್ವರನೇ, ನಮ್ಮ ಗ್ರಾಮಕ್ಕೆ ದಯಮಾಡಿಸಿ ನಮ್ಮನ್ನು ಉದ್ಧರಿಸಬೇಕೆಂದು ಬೇಡಿಕೊಳ್ಳಲು ಪರಮಗುರುಗಳು ಒಪ್ಪಿಕೊಂಡು ನಾಗಸಮುದ್ರಕ್ಕೆ ಪ್ರಯಾಣ ಮಾಡಿದರು. ದಾರಿಯಲ್ಲಿ ಕಕ್ಕುದ್ಗಿರಿಯನ್ನು ಕಂಡು ಸಕಲ ಷಟ್ಸ್ಥಲ ಬ್ರಹ್ಮಿಗಳನ್ನೊಡಗೊಂಡು ಆ ಪರ್ವತಕ್ಕೆ ದಯಮಾಡಿಸಿದರು. ಆ ಪರ್ವತದಲ್ಲಿ ಕಣಾದ, ಗಾರ್ಗ್ಯ, ಅಗಸ್ತ್ಯ, ಕಪಿಲ, ಮೌದ್ಗಲ್ಯ ಮುಂತಾದ ಮುನೀಶ್ವರರು ಶಿವನನ್ನು ಮೆಚ್ಚಿಸಿ ತಮ್ಮ ಮನೋಭೀಷ್ಟಗಳನ್ನು ಪಡೆದ ತಾಣವಿದು. ಮನೋರಥವನ್ನು ಪೂರ್ಣ ಮಾಡಿಕೊಂಡ ಮುನೀಶ್ವರರು ತಮ್ಮ ತಮ್ಮ ಹೆಸರುಗಳಿಂದ ತೀರ್ಥಗಳನ್ನು ಸ್ಥಾಪಿಸಿರುವುದನ್ನು ಅಲ್ಲಲ್ಲಿ ನೋಡಿರೆಂದು ಸಿದ್ಧಲಿಂಗ ಮಹಾಸ್ವಾಮಿಗಳು ಎಲ್ಲ ಸ್ವಾಮಿಗಳಿಗೆ ಹೇಳುತ್ತಾ ಪವಿತ್ರ ಸ್ಥಳಗಳನ್ನು ತೋರಿಸುತ್ತಾ ಬರುತ್ತಿದ್ದರು. ಅಷ್ಟರಲ್ಲಿ ಒಬ್ಬ ಬೇಡನು ಒಂದು ಮೊಲವನ್ನು ಬೆನ್ನಟ್ಟಿಕೊಂಡು ಬರುತ್ತಿರುವುದನ್ನು ಪರ್ವತೇಶರೆಂಬ ಸ್ವಾಮಿಗಳು ನೋಡಿ ಕರುಣೆಯಿಂದ ಮೊಲವು ಬೇಡನಿಗೆ ಅಂಜಿ ಹಾತೊರೆಯುತ್ತಾ ಓಡುತ್ತಾ ತೇಕುತ್ತಾ ಬರುವುದನ್ನು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ತೋರಿಸಲು ನಮ್ಮ ಮಹಾಸ್ವಾಮಿಗಳು ಮೊಲಕ್ಕೆ ನಿಲ್ಲು, ಓಡದಿರು ಎನ್ನಲು ಮೊಲವು ಮಾತ್ರ ಮಹಾಸ್ವಾಮಿಗಳ ಮುಂದೆ ನಿಂತು ಬಿಟ್ಟಿತು. ಆದರೆ ಕಿರಾತನು ಮಹಾಸ್ವಾಮಿಗಳ ಆಜ್ಞೆಯನ್ನು ಪಾಲಿಸದೆ ಹಾಗೆ ಓಡುತ್ತಾ ಬರುತ್ತಿರಲು ಅಲ್ಲೊಂದು ತಗ್ಗಿನಲ್ಲಿ ಬಿದ್ದು ಎರಡೂ ಕಾಲುಗಳನ್ನು ಮುರಿದುಕೊಂಡನು. ಆ ಬೇಡನು ನೋವಿನ ಬಾಧೆಯಿಂದ ಅಳುತ್ತಾ ಅತ್ತಿತ್ತ ನೋಡಲು ತಾನು ಬೆನ್ನಟ್ಟಿದ ಮೊಲವು ಮಹಾಸ್ವಾಮಿಗಳ ಮುಂದೆ ನಿಂತಿರುವುದನ್ನು ಕಂಡನು ಮತ್ತು ತನಗಾದ ಶಿಕ್ಷೆಯನ್ನು ಊಹಿಸುತ್ತಾ ಆಗವನು, ಇವರು ದೇವರಲ್ಲದೆ ಬೇರೆ ಯಾರೂ ಅಲ್ಲವು, ನಾನು ಇವರನ್ನೇ ಮೊರೆ ಹೋಗಬೇಕೆಂದು ಮಹಾಸ್ವಾಮಿಗಳನ್ನು ಸ್ತುತಿಸತೊಡಗಿದನು. ಸ್ವಾಮಿಗಳು ಅವನಿಗೆ ಕರುಣೆಯಿಂದ ಕೃಪೆ ತೋರಲು ಮುರಿದ ಕಾಲುಗಳು ನೆಟ್ಟಗಾಗಿ ಓಡುತ್ತಾ ಬಂದು ಭಕ್ತಿಯಿಂದ ವಂದಿಸಿದನು. ಇನ್ನು ಮೇಲೆ ಪ್ರಾಣಿಗಳನ್ನು ಕೊಲ್ಲುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿ ಹೊರಟು ಹೋದನು. ನಂತರ ಸ್ವಾಮಿಗಳು ದಯೆಯಿಂದ ಮೊಲವನ್ನು ನೋಡಿ ಹೋಗೆಂದು ಅಪ್ಪಣೆ ಮಾಡಲು ಮೊಲವು ಮಹಾಸ್ವಾಮಿಗಳ ಪಾದದಡಿಯಲ್ಲಿ ಹೊರಳಾಡಿ ಅಡವಿಯಲ್ಲಿ ಓಡಿಹೋಯಿತು. ನಂತರ ಸ್ವಾಮಿಗಳು ಕಕ್ಕುದ್ಗಿರಿಯನ್ನು ದಾಟಿ ನಾಗಸಮುದ್ರಕ್ಕೆ ದಯಮಾಡಿಸಿ ಅಲ್ಲಿನ ಭಕ್ತರು ಸಲ್ಲಿಸುವ ಸೇವೆಯನ್ನು ಕೈಗೊಳ್ಳುತ್ತಾ ಲಿಂಗಪೂಜಾನಂದದಲ್ಲಿ ಇರುತ್ತಿದ್ದರು. ಬೇಸಿಗೆಯು ಕಳೆಯಿತು, ಮಳೆಗಾಲ ಪ್ರಾರಂಭವಾಯಿತು. ಬಿಸಿಲಡಗಿತ್ತು, ಮೋಡ ಮುಸುಕಿತು, ಲತೆಗಳಂಕುರಿಸಿದವು, ಪಡುವಣೆಲರು ಸಡಗರದಿಂದ ಬೀಸಿತು. ಮುಗಿಲಲ್ಲಿ ಅಲ್ಲಲ್ಲಿ ಒಡ್ಡಣಿ ಅಂದರೆ ಮೋಡಗಳ ಸಮೂಹಗಳು ರಂಜಿಸಿದವು. ಇಂದ್ರನ ವಜ್ರಾಯುಧದ ಹೊಳಪಿನಂತೆ ಮಿಂಚುಗಳು ಮಿಂಚಿದವು. ಇಂಥ ಮಳೆಗಾಲದಲ್ಲಿ ಮಹಾಸ್ವಾಮಿಗಳು ಊರ ಹೊರಗಿರುವ ಉದ್ಯಾನವೊಂದರಲ್ಲಿ ಶಿವಾನುಭವವನ್ನು ಮಾಡುತ್ತಿರುತ್ತಿದ್ದರು. ಆಗ ಗುಡುಗುಡು ಘರ್ಜನೆ ಆರಂಭವಾಯಿತು. ಮಿಂಚು ಮಿಂಚಿತು, ಮಳೆಯು ರಭಸದಿಂದ ಬೀಳತೊಡಗಿತು. ಆಗ ಎಲ್ಲರೂ ಮಹಾಸ್ವಾಮಿಗಳಿಗೆ ವಂದಿಸಿ, ಸ್ವಾಮಿ, ಸಮೀಪದಲ್ಲಿ ಕಲ್ಲಿನಾಥನ ಮಂದಿರವಿದೆ, ಅಲ್ಲಿಗೆ ನಾವೆಲ್ಲ ಹೋಗುವುದು ಒಳ್ಳೆಯದು ಎನ್ನಲು ಮಹಾಸ್ವಾಮಿಗಳು ಒಪ್ಪಿ ಎಲ್ಲರೊಡನೆ ಕಲ್ಲಿನಾಥಾಲಯಕ್ಕೆ ದಯಮಾಡಿಸಿದರು.
ಮಳೆಯು ಹೆಚ್ಚಾಯಿತು. ಗುಡುಗಿನ ಆರ್ಭಟವೂ ಬೆಳೆಯಿತು. ಎಲ್ಲರೂ ತೋಯಿಸಿಕೊಳ್ಳುತ್ತಾ ಕಲ್ಲಿನಾಥನ ಮಂದಿರಕ್ಕೆ ಬರಲು ಕದವು ಭದ್ರವಾಗಿ ಮುಚ್ಚಲ್ಪಟ್ಟಿತ್ತು. ಎಷ್ಟು ಪ್ರಯತ್ನಿಸಿದರೂ ತಿರುಗಣಿಯು ತಪ್ಪಲಿಲ್ಲ. ಎಲ್ಲರೂ ನಿರಾಶರಾಗಿ ನಿಂತಿರಲು ಮಹಾತಪಸ್ವಿ ಶ್ರೀ ಸಿದ್ಧಲಿಂಗೇಶ್ವರನು ಗುಡಿಯ ಬಾಗಿಲಲ್ಲಿ ನಿಂತನು. ಅಷ್ಟರಲ್ಲಿ ಒಮ್ಮಿಂದೊಮ್ಮೆಲೆ ಗಿರ್ರೆಂದು ಶಬ್ದವಾಗಿ ಕದವು ತಿರುಗುತ್ತಾ ಒಮ್ಮಿಂದೊಮ್ಮೆಲೆ ತೆರೆದು ಬಿಟ್ಟಿತು. ಸಿದ್ಧಲಿಂಗ ಮಹಾಸ್ವಾಮಿಗಳು ಒಳಗೆ ಹೋಗಿ ಕುಳಿತುಕೊಂಡರು. ಒಳಗೆ ಯಾರೂ ಜನರಿಲ್ಲದ ಗುಡಿಯ ಕದವನ್ನು ಕಲ್ಲಿನಾಥನೇ ತೆಗೆಯಬೇಕಲ್ಲದೆ ಬೇರೆ ಸಾಧ್ಯವಿಲ್ಲ. ಇದು ಅತ್ಯಂತ ಆಶ್ಚರ್ಯವು ಎಂದು ಬೆರಗಾದರು. ದಾಸಿಮಯ್ಯನೆಂಬ ಶಿವಶರಣನಿಗೆ ರಾಮನಾಥೇಶ್ವರನು ಕದವನ್ನು ತೆರೆದನು. ಆದಯ್ಯನಿಗೆ ಲಕ್ಷ್ಮೇಶ್ವರದ ಸೋಮೇಶ್ವರನು ಗುಡಿಯ ಕದವನ್ನು ತೆರೆದನು. ಕಿನ್ನರಿಯ ಬೊಮ್ಮಯ್ಯನಿಗೆ ತ್ರಿಪುರಾಂತಕೇಶ್ವರನು ದೇವಾಲಯದ ಕದವನ್ನು ತೆರೆದನು. ಓಹಿಲಾರ್ಯನಿಗೆ ಸೌರಾಷ್ಟ್ರಪತಿ ಸೋಮನಾಥನು ಕದವನ್ನು ತೆರೆದನು. ಬಸವೇಶ್ವರನಿಗೆ ಕೂಡಲ ಸಂಗಮೇಶ್ವರನು ಕದವನ್ನು ತೆರೆದನು. ಕಣ್ಣಪ್ಪನಿಗೆ ಕಾಳಹಸ್ತೇಶ್ವರನು ಕದವನ್ನು ತೆರೆದನು. ತಿರುಜ್ಞಾನ ಸಂಬಂಧಿಗಳಿಗೆ ತಿರುಮಡ ಬ್ರಹ್ಮೇಶ್ವರನು ಕದವನ್ನು ತೆರೆದನು. ವಾಗೀಶನೈನಾರಿಗೆ ತ್ರಿಪುರಹರನು ಕದವನ್ನು ತೆರೆದನು ಎಂಬುದಾಗಿ ಪುರಾಣಗಳಲ್ಲಿ ನಾವು ಕೇಳಿದ್ದೆವು. ಈಗ ಶ್ರೀ ಕಲ್ಲಿನಾಥನು ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಕದವನ್ನು ತೆರೆದದ್ದನ್ನು ಪ್ರತ್ಯಕ್ಷವಾಗಿ ಕಂಡೆವು. ನಾವೇ ಧನ್ಯರು ಎಂದು ಕೊಂಡಾಡುತ್ತಿದ್ದರು. ಮಳೆಯು ಅದ್ಭುತವಾಗಿ ಸುರಿಯಿತು. ಎಲ್ಲಿ ನೋಡಿದರೂ ನೀರೇ ನೀರಾಯಿತು. ಇದು ಕೆರೆ, ಇದು ಧರೆ ಎಂಬುದಾಗಿ ತಿಳಿಯದಂತಾಯಿತು. ಕಲ್ಲಿನಾಥನ ಮಂದಿರದಲ್ಲಿದ್ದ ಭಕ್ತ ಮಹೇಶ್ವರರೆಲ್ಲರೂ ಈ ಮಳೆಯನ್ನು ನೋಡಿ ಆಶ್ಚರ್ಯಪಡುತ್ತಾ, ಇದು ಇಳೆಯಾಂಡ ಗುಡಿಮಾರನ ಭಕ್ತಿಯನ್ನು ಪರೀಕ್ಷಿಸಲು ಹರನು ಸುರಿಸಿದ ಮಳೆಯಂತೆ ಆಯಿತು. ಅಲ್ಲದೆ ತಿರುನಾಳ್ಪೋವರರ ಭಾವವನ್ನು ತಿಳಿಯಲು ಹರನು ಕರೆಯಿಸಿದ ಅದ್ಭುತ ವೃಷ್ಟಿಯೇ ಈಗಾದಂತಾಯಿತು. ಸೊನ್ನಲಿಗೆಯೊಳು ಸಿದ್ಧರಾಮೇಶ್ವರನು ಲಿಂಗ ಸ್ಥಾಪಿಸುವ ಕಾಲಕ್ಕೆ ಬಂದ ಅತ್ಯುತ್ತಮ ಮಳೆಯಂತೆ ಆಯಿತು. ವ್ಯಾಪಾರಿಯಾದ ಚಿರುತೊಣೆಯಾಂಡನ ಇರವ ನೋಡಲೆಂದು ಶಿವನು ಕರೆದ ಅಭೂತಪೂರ್ವ ಮಳೆಯಾದಂತಾಯಿತು ಎಂದು ಎಲ್ಲರೂ ಸಿದ್ಧಲಿಂಗಸ್ವಾಮಿಯನ್ನು ಸ್ತುತಿಸುತ್ತಿರಲು ನಾಗ ಸಮುದ್ರದಿಂದ ಭಕ್ತರು ಬಂದು ಗುರುಗಳಿಗೆ ವಂದಿಸುತ್ತಾ ಪಲ್ಲಕ್ಕಿ ವೈಭವ ತರಿಸಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಕುಳ್ಳಿರಿಸಿಕೊಂಡು ಊರಲ್ಲಿ ಮೆರೆಯಿಸುತ್ತಾ ಕರೆತಂದು ಚನ್ನವೀರಗೌಡನ ಮನೆಗೆ ಕರೆದುಕೊಂಡು ಹೋದರು. ಮಹಾಸ್ವಾಮಿಗಳು ಅಲ್ಲಿ ಲಿಂಗಾರ್ಚನೆಯನ್ನು ಮಾಡಿ ಆನಂದದಿಂದ ಹರಗುರುಚರಮೂರ್ತಿಗಳೊಡನೆ ಶಿವಾನುಭವ ಸುಖ ಸಂಗೋಷ್ಠಿಯನ್ನು ಮಾಡುತ್ತಾ ಇರುತ್ತಿದ್ದರು. ಅಧ್ಯಾಯ ಹದಿನೆಂಟು. ಕೃಪಾಲಕರನು ಜ್ಞಾನ ಸಮುದ್ರನು ಜ್ಯೋತಿ ಸ್ವರೂಪನೂ ಆದ ತೋಂಟದ ಸಿದ್ಧಲಿಂಗ ಶಿವಯೋಗೇಶ್ವರನು ನಾಗಸಮುದ್ರದಲ್ಲಿ ಚನ್ನವೀರಗೌಡನ ಮನೆಯಲ್ಲಿ ಲಿಂಗಾರ್ಚನೆಯನ್ನೆಸಗಿ ಆನಂದದಿಂದಿರುವ ಸಮಯದಲ್ಲಿ ಯಾರಿಗೂ ತಿಳಿಸದಂತೆ ನಿಜಾನಂದದಿಂದ ಓರ್ವರಿಗೂ ತಿಳಿಯದಂತೆ ಅಲ್ಲಿಂದ ಹೊರಟು ರಾತ್ರಿಯಲ್ಲಿ ಹೊಳಲುಗುಂದಿಯ ಮಹಾಮಾಯೆಯ ಗುಡಿಗೆ ಆಗಮಿಸಿದರು.
ಮಹಾಮಾಯೆಯು ಕೆಂಗಣ್ಣಿನಿಂದಲೂ ಕೋರೆ ದಾಡಿಯಿಂದಲೂ ಕೆದರಿದ ತಲೆಯಿಂದ ಕೂಡಿದ ಭೂತಗಳ ನೆರವಿನಿಂದಲೂ ಕರುಣುಮಾಲೆಯಿಂದಲೂ ಕೈಯಲ್ಲಿ ಹಿಡಿದಿರುವ ನರಕಪಾಲದಿಂದಲೂ ರಕ್ತವನ್ನು ಕುಡಿಯುವ ಢಾಕಿನಿಯರಿಂದಲೂ ವೀರಬೇತಾಳರಿಂದಲೂ ಕಂಗುಳಿಸುತ್ತಿದ್ದಳು. ರಾತ್ರಿಯ ಸಮಯವಾದ್ದರಿಂದ ದೇವಿಯ ಗುಡಿಯ ದ್ವಾರಗಳು ಭದ್ರವಾಗಿ ಮುಚ್ಚಲ್ಪಟ್ಟಿದ್ದವು. ಮಹಾಸ್ವಾಮಿಗಳು ದೇವಿಯಾಲಯಕ್ಕೆ ಹೋಗಿ ನೋಡಲು ಕದವು ಮುಚ್ಚಲ್ಪಟ್ಟಿತ್ತು. ಸ್ವಾಮಿಗಳು ಕದವನ್ನು ನೂಕಲು ಅದು ತೆರೆಯಲಿಲ್ಲವು. ಅದಕ್ಕಾಗಿ ಅಲ್ಲಿಯೇ ಆವಾರದಲ್ಲಿದ್ದ ಗೋಣಿಯ ಮರದ ಕೆಳಗೆ ಲಿಂಗ ಧ್ಯಾನ ಮಾಡುತ್ತಾ ಕುಳಿತುಕೊಂಡರು. ಸ್ವಾಮಿಗಳ ಮನವು ಲಿಂಗದಿಂದ ಕೀಲಿಸಿ ಇತರೆ ತರವನರಿಯದೆ ನಿಶ್ಚಲತೆಯಿಂದ ಪರವಶದಲ್ಲಿ ನಲಿಯುತ್ತಿತ್ತು. ಅತ್ತ ಗುಡಿಯಲ್ಲಿ ಮಹಾಮಾಯೆಯು ಭೀತಿಪಟ್ಟು ಶಿವ ಶಿವ ಮಹಾದೇವ, ಸಕಲ ಲೋಕಗಳನ್ನು ಸಲಹುವ ಮಹಾಮಹಿಮ ಸಿದ್ಧಲಿಂಗೇಶ್ವರನು ನನ್ನನ್ನು ರಕ್ಷಿಸಲೆಂದು ಇಲ್ಲಿಗೆ ಬಂದಿರುವನೆಂದು ಆಕೆ ತಿಳಿದು ಕೂಡಲೇ ಸಡಗರದಿಂದ ಕದವನ್ನು ತೆರೆಯಿಸಿ ಮಹಾಸ್ವಾಮಿಗಳ ದರ್ಶನಕ್ಕೆ ಬರುತ್ತಿದ್ದಳು. ದೇವಿಯನ್ನು ಬಳಸಿಕೊಂಡು ಭಾರತಿಯು, ಸಾವಿತ್ರಿಯು, ಮಹಾಲಕ್ಷ್ಮಿಯು, ಗಾಯತ್ರಿಯು ನಲುವಿನಿಂದ ಸ್ವಾಮಿ ಕುಳಿತಿರುವಲ್ಲಿಗೆ ಬಂದರು. ಸ್ವಾಮಿಯಲ್ಲಿಗೆ ಬರುತ್ತಿರುವ ಮಹಾದೇವಿಯನ್ನು ಆಕೆಯ ಪರಿವಾರದ ಸುರಸತಿಯರು ಪರಿಪರಿಯಾಗಿ ಸ್ತುತಿಸುತ್ತಿದ್ದರು. ಮಹಾದೇವಿಯು ಸ್ವಾಮಿಯು ಕುಳಿತಿರುವಲ್ಲಿಗೆ ಬಂದು ನೋಡುತ್ತಾಳೆ. ಮುಚ್ಚಿದ ಕಣ್ಣು, ಮುಗಿದ ಜಿಹ್ವೆ, ಘನಲಿಂಗದೊಳು ಬೆಚ್ಚಬಗೆ, ಬೆರಗು ಒಡೆದ ಅಂಗ, ಬಾಹ್ಯಾಂತರಗಳ ಎಚ್ಚರವಿಲ್ಲದೆ ಪರವಶತೆಯೊಳು ಒಚ್ಚೆತ್ತುಕೊಂಡ ಸಚ್ಚಿದಾನಂದ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಕಂಡು ಅಚ್ಚರಿಗೊಂಡು ಪದದೊಳು ಪಣೆಯನ್ನೊಡ್ಡಿ, ಎನ್ನಿಚ್ಛೆಯಂ ಸಲ್ಲಿಸಲೋಸುಗ ಕಣ್ತೆರೆದು ನೋಡಯ್ಯ ಮೂಲೋಕದೊಡೆಯನೇ ಎಂದು ಭಕ್ತಿಯಿಂದ ಸ್ವಾಮಿಗಳ ಅಡಿಗಳಿಗೆರಗಿ ಚರಣಾರವಿಂದವಂ ಪಿಡಿದು ಮಹಾಮಾಯೆಯು ಅಲುಗಿಸಲು ಸಿದ್ಧಲಿಂಗ ಸ್ವಾಮಿಯು ಕಣ್ತೆರೆದು ನೋಡಿದನು. ನೋಡಿ ಶಿವನರ್ಧಾಂಗಿ, ನೀನದೇಕಿಲ್ಲಿಗೆ ಬಂದೆಯಮ್ಮ ಎನ್ನಲು ಮಹಾದೇವಿಯು, ದೇವ, ನನ್ನ ಮಂದಿರಕ್ಕೆ ದಯಮಾಡಿಸಬೇಕು ಎನ್ನಲು ಮಹಾಸ್ವಾಮಿಗಳು, ವೃಕ್ಷ ಮೂಲವೇ ನನಗೆ ಮುಖ್ಯವಾಗಿದೆ ಎಂದು ಗುರುರಾಯ ಪೇಳಲು ಮಹಾಮಾಯಿಯು, ಹೌದು, ವಿರತ ಮಾರ್ಗಕ್ಕೆ ಇದು ಅರಣ್ಯ ಪಟ್ಟಣವೆಂಬ, ಇದು ಸದನ, ಇದು ಬಯಲು ಎಂಬ ಭೇದವಿಲ್ಲವೋ? ಆದರೂ ಸಹ ಭಕ್ತರ ಇಚ್ಛೆಯಂತೆ ದಯಮಾಡಿಸುವುದು ಸಹಜವಾಗಿದೆ. ಅದಕ್ಕಾಗಿ ನನ್ನ ಭಕ್ತಿಯನ್ನು ಸ್ವೀಕರಿಸಲು ಅಲ್ಲಿಗೆ ನನ್ನ ಮಂದಿರಕ್ಕೆ ಬರಬೇಕು ಎಂದಳು. ಮಹಾಸ್ವಾಮಿಗಳು ನಸುನಗುತ್ತಾ ಮಹಾಮಾಯೆಯ ಮಂದಿರಕ್ಕೆ ದಯಮಾಡಿಸಿದರು. ದೇವಿಯು ಉನ್ನತಾಸನದಲ್ಲಿ ಸ್ವಾಮಿಗಳನ್ನು ಮುಹೂರ್ತಗೊಳಿಸಿ ಪನ್ನೀರಿನಿಂದ ಪಾದಗಳನ್ನು ಅಭಿಷೇಕಿಸಿ ಪಾದೋದಕವನ್ನು ಉತ್ತಮಾಂಗದಲ್ಲಿ ತಳೆದು ಪಾದಗಳನ್ನು ಒರೆಯಿಸಿ ವಿಭೂತಿಯನ್ನು ಧರಿಸಿ ಗಂಧಾಕ್ಷತೆಯನ್ನು ಸಮರ್ಪಿಸಿ ಬಾಜಿ, ಬಕುಳ, ಮಲ್ಲಿಗೆ, ಪಾರಿಜಾತ ಮೊದಲಾದ ಕುಸುಮಗಳನ್ನು ಧರಿಸಿ ಧೂಪವನ್ನು ಬೀಸಿ ದೀಪವನ್ನು ಬೆಳಗಿ ಆರತಿ ಎತ್ತಿ ಸ್ತೋತ್ರ ಮಾಡಿದಳು. ನಂತರ ಗುರುವರನೇ, ಭಸಿತವಿಡಿ, ನಾಳೆ ಪ್ರಸ್ಥವನ್ನು ಮಾಡಿಸುವೆ ಎನ್ನಲು ಸದ್ಗುರುವು ಹಾಗೆ ಆಗಲೆಂದನು. ನಂತರ ದೇವಿಯು ಭಕ್ತರ ಕನಸಿನಲ್ಲಿ ಹೋಗಿ, ನಾನು ತೋಂಟದ ಸಿದ್ಧಲಿಂಗ ಯತೀಶ್ವರನಿಗೆ ಭಸಿತವ ಕೊಟ್ಟು ಬಿನ್ನಹ ಮಾಡಿರುವೆನು, ನೀವು ಬೆಳಗಾದ ಕೂಡಲೇ ಆರಾಧನೆಯ ಮಾಡಬೇಕೆಂದು ಹೇಳಿದಳು.
ಭಕ್ತರೆಲ್ಲರೂ ಚಕಿತರಾಗಿ ಮುಂಜಾನೆ ಮಹಾಮಾಯಿಯ ಗುಡಿಗೆ ಬಂದು ಸಿದ್ಧಲಿಂಗ ಸ್ವಾಮಿಗಳನ್ನು ಕಂಡು ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ದೇವಿಯು ಕನಸಿನಲ್ಲಿ ಹೇಳಿದ ವೃತ್ತಾಂತವಂ ಅವರಿಗೆ ತಿಳಿಸಿದರು. ತಮ್ಮ ಹತ್ತಿರವಿದ್ದ ಸ್ವಾಮಿಗಳೆಲ್ಲರೂ ಎಲ್ಲಿರುವರೆಂದು ಆ ಭಕ್ತರು ಸ್ವಾಮಿಗಳಿಗೆ ಕೇಳಲು ಅವರು ನಾಗ ಸಮುದ್ರದಲ್ಲಿರುವರು, ಈಗ ಬರುತ್ತಾರೆ ಎಂದು ಸ್ವಾಮಿಗಳು ಹೇಳಿದರು. ಇತ್ತ ತೋಂಟದಾರ್ಯರು ಎಲ್ಲಿ ಹೋದರೆಂದು ಚೋಳ ಬಸವಾರ್ಯ ಮೊದಲಾದ ಸ್ವಾಮಿಗಳು ಚಿಂತಿಸುತ್ತಿರಲು ಅವರ ಕನಸಿನಲ್ಲಿ ತೋಂಟದಾರ್ಯರು ಹೋಗಿ, ನಾನು ಹೊಳಲಗುಂದಿಯ ಮಹಾಮಾಯೆಯು ಮಾಳಪ ಭಕ್ತಿಯಂ ಕೈಕೊಳ್ಳುತ್ತಲಿರುವೆನು, ನೀವು ಮುಂಜಾನೆ ಅಲ್ಲಿಂದ ಹೊರಟು ಹೊಳಲಗುಂದಿಗೆ ಬರಬೇಕು ಎಂದು ಹೇಳಿದರು. ಮಹಾಸ್ವಾಮಿಗಳವರ ಆಜ್ಞೆಯಂತೆ ಎಲ್ಲ ಸ್ವಾಮಿಗಳು ನಾಗಸಮುದ್ರದಿಂದ ಹೊರಟು ಹೊಳಲಗುಂದಿಗೆ ಬಂದರು. ಎಲ್ಲರೂ ಕೂಡಿ ಆನಂದದಿಂದ ಶಿವಪೂಜೆಯನ್ನು ಮಾಡಿದರು. ಮಹಾಸ್ವಾಮಿಗಳವರ ಆಜ್ಞೆಯಂತೆ ಭಕ್ತರೆಲ್ಲರೂ ಬೋಳ ಬಸವಾರ್ಯ ಮೊದಲಾದ ಮಹಾಸ್ವಾಮಿಗಳವರಿಗೆ ಬಿನ್ನಹವನ್ನು ತಾವು ಕೈಕೊಳ್ಳಬೇಕೆನ್ನಲು ಎಲ್ಲ ಸ್ವಾಮಿಗಳು ಒಪ್ಪಿಕೊಂಡರು. ನಂತರ ಲಿಂಗಾರ್ಪಿತವು ನಡೆಯಿತು. ಪರಿಪರಿಯ ಷಡ್ರಸಾನ್ನ ಪದಾರ್ಥಗಳನ್ನು ತಂದು ಎಡೆಯ ಮಾಡಿದರು. ಅತ್ಯಂತ ಸಂತೋಷದಿಂದ ತೋಂಟದಾರ್ಯರು ಸಕಲ ಸ್ವಾಮಿಗಳನ್ನೊಳಗೊಂಡು ಅರ್ಪಿತವ ಪೂರೈಸಿದರು. ನಂತರ ಉತ್ತಮ ತಾಂಬೂಲವನ್ನು ಸೇವಿಸಿದರು. ಸಾಕ್ಷಾತ್ ಜಗನ್ಮಾತೆ ಮಹಾಮಾಯೆಯು ಶ್ರೀ ಸಿದ್ಧಲಿಂಗೇಶ್ವರರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಸ್ತೋತ್ರ ಮಾಡಿದಳು. ನಿರುಪಮ ಚರಿತ್ರರು, ನಿರ್ಮಲ ಗಾತ್ರರು, ಆದ್ಯಂತರಹಿತರು, ಅಕಳಂಕರು, ಅಘವನ ಜಾತವೇದರು, ಸುರನುತಪಾದರೂ ಆದ ತೋಂಟದಾರ್ಯರು ಹೊಳಲಗುಂದಿಯ ಮಹಾಮಾಯಾದೇವಿಯ ಭಕ್ತಿಯನ್ನು ಸ್ವೀಕರಿಸುತ್ತಾ ಅತ್ಯಾನಂದದಿಂದ ಇರುತ್ತಿದ್ದರು.